ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶುಭ ಕೋರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ! ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ.
ಈಗ ಡ್ರಾಯಿಂಗ್ ಕಾಂಪಿಟೇಷನ್ ಇದೆ. ಈ ಕಡೆ ಬಂದ್ಬಿಡ್ರಿ. ಪಟಾರ್ ಸರ್ ಬಿಟ್ಟು ಉಳಿದವರೆಲ್ಲ ಸ್ವಲ್ಪ ದಯವಿಟ್ಟು ಲಾಸ್ಟ್ ಹೋಗ್ರಿ. ದಯವಿಟ್ಟು ಈಗ ಚಿತ್ರಕಲೆ
ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಇರಬೇಕು ಅಂತ ಹೇಳಿದ್ರು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಅನುಮತಿಯನ್ನು ಪಡೆದು ನಾ ಈ ಕಾರ್ಯಕ್ರಮಕ್ಕೆ ಬಂದೆ. ಯಾಕಂದ್ರೆ ಈ ಕಾರ್ಯಕ್ರಮವನ್ನು ಇವತ್ತೇ ಆಯೋಜನೆ ಆಗಿತ್ತು. ಕೊನೆ ಗಳಿಗೆಯಲ್ಲಿ ಇವತ್ತು ದೆಹಲಿ ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಇತ್ತು. ನಮ್ಮೆಲ್ಲರಿಗೂ ಕೇಂದ್ರದ ಕ್ಯಾಬಿನೆಟ್ ಮಂತ್ರಿಗಳಿಗೆ ಅಲ್ಲಿ ಇರ್ಲಿಕ್ಕೆ ಹೇಳಿದ್ರು. ಆದ್ರೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು, ಹೊರಟ್ಟಿ ಸಾಹೇಬರು ಬರ್ತಾರ, ಎಲ್ಲ ಮಕ್ಕಳು ಬರ್ತಾರ ಅಂತ ಹೇಳಿ ನಾನು ಒಂದು ವಿಶೇಷ ಅನುಮತಿಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಗೃಹ ಮಂತ್ರಿಗಳು ತೆಗೆದುಕೊಂಡು ಇಲ್ಲಿ ಬಂದಿದ್ದೇನೆ. ಇದು ಬಹಳ ವಿವರವಾಗಿ ಮಾತನಾಡಲಿಕ್ಕೆ ಈ ಮಕ್ಕಳ ಕೇಳ್ತಾ ಇಲ್ಲ. ಮಕ್ಕಳು ಪಟ ಹಾರಿಸೋದ್ರ ಕಡೆ ಜಾಸ್ತಿ ಲಕ್ಷ್ಯ ಅದ, ಹಾಗಾಗಿ ಭಾಷಣ ಜಾಸ್ತಿ ಮಾಡೋದಿಲ್ಲ. ಒಂದು ವರ್ಷಕ್ಕೆ ಒಂದೆರಡು ಮೂರು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ಮಾಡೋದರ ಮೂಲಕ ಜನರನ್ನ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಮನೋರಂಜನೆಯಲ್ಲಿ ಜೊತೆಗೆ ನಮ್ಮ ಸಾಂಸ್ಕೃತಿಕ, ಐತಿಹಾಸಿಕ, ಪಾರಂಪರಿಕ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳನ್ನ ಯೋಚಿಸುವಂತಹ ಒಂದು.
ಎಲ್ಲದಿವ ಹೋದ್ಯಾ?